ಮನೆ
ಅವತ್ತ
ಕ್ಲೀನ್ ಮಾಡ್ತಿದ್ದೀವಿ ಸರ್.
ಹಳೇ ಮನೆ.
ಯಾರಿದ್ದಾರೆ? ಯಾರಿಲ್ವಾ?
ಸ್ಕೂಲ್ ಸ್ಟಾರ್ಟ್ ಆಯ್ತು.
ತೋರಿಸಿ. ಯಾರೋ ಗೇಟಲ್ಲಿ ಹಾಕೊಂಡು ಇಟ್ಕೊಂಡಿದಾರಲ್ಲ, ಯಾರವರು?
ಅವರೇ ಸರ್. ಗೋಪಿ ಅಂತ ಒಬ್ರು ಅಲಾಟ್ ಆಗಿದೆ. ಏನೋ ಅವ್ರ ಮಾವ ಇದ್ದಾನೆ, ಅವ್ರು ಹಾಗಾಗಿ
ಮತ್ತೆ ಖಾಲಿ ಮಾಡಿಸಿ ಇಮಿಡಿಯೇಟ್ಲಿ. AC ಎಲ್ಲ ಹಾಕೊಂಡವನೇ.
ಹಾಂ ಸರ್.
ಹಾಂ.
ಸರ್, ಲಾಸ್ಟ್ ಟೈಮ್ ನಡೀತು ಅದು ಹಿಂದೆ ಎಲ್ಲ ಕ್ಲೀನ್ ಮಾಡಿ.
ಏನ್ ಜೋರಣ, ಏನ್ ಮಾಡ್ತೀರಾ
ಹಾಂ,
ಇದಾರೆ
ಮಾಡ್ಕೊಳ್ಳಿ, ಯಾರು ಕರ್ಕೊಂಡ್ ಬರ್ತೀರಾ ಕರ್ಕೊಳ್ಳಿ.
ಕರೀ ಅಲ್ಲಿ ಹಾಕಿದ್ದಾರೆ.
ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸಿ. ಮಧುರಲ್ಲಿ.
2 3.
ಹಾಂ,
ಸರ್ ನಮಸ್ತೆ.
ನಮಸ್ಕಾರಮ್ಮ.
ಬಾಯ್ಸ್ ಸ್ಕೂಲ್ಗೆ ನಾಳೆ ರೋಟರಿ ಕ್ಲಬ್ನವರು ಟ್ಯಾಬ್ ಕೊಡ್ತಾ ಇದ್ದಾರೆ ಸರ್ 10th ಮಕ್ಕಳಿಗೆ.
ಏನು ಕೊಡ್ತಾರೆ?
ಬಾಯ್ಸ್ ಸ್ಕೂಲ್ ಇಲ್ಲ ಸರ್, ಪಕ್ಕದಲ್ಲೇ ಇದೆ.
ನಾವು ಯೋಗ ಜೊತೆ ಹೋಗಿದ್ವಲ್ಲ.
ಹಾಂ ಸರ್.
ಏನು ಕೊಡ್ತಾರೆ ಬಾಯ್ಸ್ ಸ್ಕೂಲ್ಗೆ? ಬಾಯ್ಸ್ ಮಕ್ಕಳಿಗೆ
ಅಲ್ಲ ಸರ್, ನಮ್ಮ ಸ್ಕೂಲ್ ಮಕ್ಕಳಿಗೆ ಅಲ್ಲಿ ಕೊಡ್ತಾರಂತೆ.
ಏನು ಏನು ಕೊಡ್ತಾರಮ್ಮ?
ನಿನ್ನೆಯಿಂದ ಇದೆ ನನ್ನ ಬಗ್ಗೆ
ಟ್ಯಾಬ್ ಕೊಡ್ತಾರಂತೆ ಸರ್ 10th ಮಕ್ಳು.
tap.
ಹಾಂ, ಹಾಗಾಗಿ ನಾಳೆ ಅಲ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ.
ಇವ್ರು ಯಾರು? ಎಲ್ಲ ಏನೋ ಮಾಡ್ತಾ ಗಲೀಜು ಮಾಡ್ತಾ ಇದ್ದಾರೆ.
ಇಲ್ಲ, ಅವರು ಕ್ಲೀನ್ ಮಾಡ್ತಾರೆ ಆಯಾಗಳು.
ಅವ್ರು ಕ್ಲೀನ್ ಮಾಡೋಂಗೆ ಕಾಣ್ತಾ ಇಲ್ವಲ್ಲ, ಗಲೀಜು ಮಾಡಂಗೆ ಕಾಣ್ತಾರೆ ಅವರು.
ಆಯಾಗಳು.
ಹಾಂ, ಕ್ಲೀನ್ ಮಾಡೋ ಥರ ಕಾಣಿಸಿಲ್ಲಮ್ಮ ಅವರು. ಎಷ್ಟು ಜನ ಇದ್ದಾರೆ ಆಯಗಳು?
ಎಲ್ಲ 5 ಜನ ಇದ್ದಾರೆ.
ಏನು ಮಾಡ್ತಾರೆ ಅವರು ದಿವಸ? ಆ ಕಡೆ ಎಲ್ಲ ಅದೆಲ್ಲ ಸ್ವಲ್ಪ ಗ್ರೌಂಡಲ್ಲೆಲ್ಲ ಕ್ಲೀನ್ ಮಾಡಿಸ್ಬಾರ್ದ ನೀವು? ಆಮೇಲೆ ಅದ್ಯಾರೋ ಮನೆಯವರು ಇದ್ದಾರಲ್ಲ, ನೀವು ಯಾಕೆ ನೋಟಿಸ್ ಕೊಡಿಸಿ ಅವ್ರನ್ನ ಖಾಲಿ ಮಾಡಿಸಿಲ್ಲ?
ತುಂಬ ವರ್ಷದಿಂದ ಇಲ್ಲೇ ಇದ್ದಾರೆ ಸರ್.
ವರ್ಷ ಇದ್ದರೆ ನಿಮ್ಗೇನು ಸಂಬಂಧಮ್ಮ? ಸರ್ಕಾರದ ಜಾಗ ಅಲ್ವಾ ಇದು?
ಹೌದು ಸರ್.
ಇಮಿಡಿಯೇಟಾಗಿ ಅದಕ್ಕೊಂದು ಆರ್ಡರ್ ಮಾಡಿ. ಎಲ್ಲಿ ಮಧುವರಲ್ಲಿ ಸರ್ ಖಾಲಿ ಮಾಡಿಸಿ. ಇದು BBMP ಅಲ್ವಮ್ಮ?
ಹೌದು ಸರ್, ಹೌದು ಸರ್.
ಇಮಿಡಿಯೇಟಾಗಿ ಖಾಲಿ ಮಾಡಿಸಿ. AC ಗೀಸಿ ಹಾಕೊಂಡು ಆರಾಮ್ಸೆ ಕೂತ್ಕೊಂಡವ್ರೆ. ಏನು ಅದು ವಾಚ್ಮ್ಯಾನಿಗೆ ಕೊಟ್ಟಿರೋ ಶೆಡ್ ಅದು ಅಲ್ವಾ?
ಅವರು ವಾಚ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಎಲ್ಲಿ?
ಇಲ್ಲೇ ಇದೆ ಸ್ಕೂಲ್.
ಸರ್, ಇನ್ನೂ ಒಂದು ನೈಟಲ್ಲಿ ಬರ್ತೀವಲ್ಲ ರೌಂಡ್ಸಿಗೆ, ಬಂದ ಹಿಂದುಗಡೆ ಒಂದು ಕಾಂಪೌಂಡ್ ಇದೆ, ಸ್ವಲ್ಪ ಹೈಟ್ ಇಲ್ಲ, ಸ್ವಲ್ಪ ತಂತಿದು ಹಾಕ್ಸ್ಕೊಂಡ್ರೆ ಸ್ವಲ್ಪ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ, ಸ್ಕೂಲಲ್ಲಿ ಸ್ವಲ್ಪ
ಯಾರು?
ನಿನ್ನೆ ಆ ಕಡೆಯಿಂದ
ಮಾಡ್ಸೋಣ.
ಸೆಕ್ಯೂರಿಟಿ ಕೊಟ್ಟಂಗೆ ಆಗುತ್ತೆ.
ಎಲ್ಲ ಕಸಗಳನ್ನ ತಂದು ನಮ್ಮ ಕಾಂಪೌಂಡ್ ಒಳಗೆ ಇಟ್ಟಿದ್ದಾರೆ ಸರ್, ಆ ಕಡೆ ಬಿಲ್ಡಿಂಗ್ ಅವರೆಲ್ಲ.
ಅಲ್ಲ, ಇವು ಫಸ್ಟ್ ಪಕ್ಕದಲ್ಲಿರೋರು ಖಾಲಿ ಮಾಡ್ಸಮ್ಮ. ಒಂದು ಸೆಕ್ಯೂರಿಟಿ ಕೊಟ್ಟಿರೋದು AC ಹಾಕೊಂಡು ಹೆಂಗಿದ್ದಾರೆ ನೋಡಿ, ಅಲ್ಲಿ ಯಾವ ಮಟ್ಟಕ್ಕಿದ್ದಾರೆ. ಏನು ಸೆಕ್ಯೂರಿಟಿ ಅವನು?
ಬಟ್ ಸ್ಕೂಲ್ ವಾಚ್ಮನ್ ಅಲ್ಲ ಸರ್ ಅವರು.
ಅವನು ವಾಚ್ಮ್ಯಾನ್, ಅವನು
ಸ್ಕೂಲ್ ವಾಚ್ಮನ್ ಅಲ್ಲ.
ಹಾಂ ಸರ್, ಅವರೇ ವಾಚ್ಮನ್ ಕೆಲಸ
ವಾಚ್ಮ್ಯಾನ್ ಅಂತಾರೆ ಇಲ್ಲಿ.
ಇಲ್ಲ ಇಲ್ಲ ಮೇಡಮ್, ಸ್ಕೂಲ್ ವಾಚ್ಮನ್ ಅಲ್ಲ
ಮಾಡ್ತಾ ಇದ್ದಾರೆ.
ವಾಚ್ಮ್ಯಾನ್ ಎಲ್ಲ ಸರ್ ಅವರು.
ಅವರು.
ಯಾಕಮ್ಮ
ಸ್ಕೂಲ್ ವಾಚ್ಮನ್
ಅವ್ರು
ಸುಳ್ಳು
ಅಲ್ಲ ಅವರು.
ನಾಲ್ಕನೇ ಪರ್ಸನ್ ಆ ಜಾಗಕ್ಕೆ
ಹೇಳ್ತೀರಾ ನೀವು?
ನೀವು ಕರೀರಿ, ಸ್ಕೂಲ್ ವಾಚ್ಮನ್ ಆದ್ರೆ ಕರೀರಿ ಈಗ.
ಬಂದಿರೋದು. ನಾನ್ ಕೆಲಸ ಮಾಡೋದು ಬಿಟ್ಟು ನನ್ನ ಕಡೆ ಇರೋನ್ ಕರ್ಕೊಂಡ್ಬಂದು ಕುಂಡ್ರಿಸಿರೋದು ಆ ಥರ ಅಲ್ಲ.
ಮೂರ್ತಿ, ನಾನು ಹೇಳಿದ್ದೆ ಅದು ಯಾರು ತಗೊಳ್ರಿ, ಅದು ಹೆಂಗಿದೆ.
ಗೋಪಿ ಅಂತ ಅವನು ಫೈಲೇ ಬೇಡ.
ಇಲ್ಲ, ಬರ್ತಾರೆ ಬರ್ತಾರೆ.
ನಾನು ಹೇಳಿದೇನು ಗೊತ್ತಾ, ತೆಗೆದು ಬಿಸಾಕಿ. ಅವ್ನು ಯಾರು? ಅವನು ಅವನ ಹತ್ರ ಏನಿರುತ್ತೆ?
ಏನ್ ಗೊತ್ತಾ?
ಅವನ ಹತ್ರ ಏನೂ ಇರಲ್ಲ. ಅವನೇನು ವಾಚ್ಮ್ಯಾನ್ ಎಲ್ಲಿದ್ದಾನೆ? ಡ್ಯೂಟಿಯಲ್ಲಿ ಇರ್ಬೇಕಲ್ಲ ವಾಚ್ಮ್ಯಾನು.
ಸರಿಡಾ ಮಗ, ಹುಡುಗರ ಹುಡುಗರ.
ಇವ್ರು ಯಾರು?
ಓಕೆ.
ಇವ್ರು ಯಾಕೆ ಪಾಪ ಎದುರ್ತಾರೆ ಅವನ್ನ ಅಷ್ಟೊಂದು?
ಬರುತ್ತೆ ಬರುತ್ತೆ, ಡೈಲಿ ಬರ್ತೀವಲ್ಲ.
ಮಧುವ್ರೆ, ಯಾರೋ ಗೋಪಿಗೆ ಅಂತೆ, ಗೋಪಿ ಇಲ್ಲಿಲ್ಲ, ಇಲ್ಲಿಗಲ್ ಆಗಿದ್ದಾರೆ. ಇಮಿಡಿಯೇಟ್ ಬೀಗ ಹಾಕಿ, ಬೀಗ ಪೊಲೀಸ್ ಅವರೇ
ಸರ್, ಪೊಲೀಸ್
ಸೈಡಿಗೆ ಬರೋ. ನೀನ್ ಯಾರು?
ನೀವೇನಾಗಿದ್ದೀರಪ್ಪ? ಅವರೇ ಇರೋದು ಸರ್.
ಯಾರು ನೀನು? ಎಲ್ಲಾರು ರೋಪ್ ಹೊಡಿತೀಯ ಅಂತಲ್ಲ ನೀನು. ಏಯ್, ಏನದು ಪೊಲೀಸ್
ಇವರೇ ಇರೋದು. BBMP employee ನೀವು?
ಹಳಿಯಂದ್ರ ಆದ್ರೆ ನೀವ್ ಹೆಂಗಿರ್ತೀರಾ ಇಲ್ಲಿ?
ಅವ್ರ ಮಕ್ಕಳು ನೋಡಿ.
ಮಕ್ಳೇನು, ಮಕ್ಳಿಗಿರಕ್ಕೆಲ್ಲ ಜಾಗ ಅದಿರೋದು. ಪೊಲೀಸ್ ಇದ್ರಲ್ಲಿ ಎಲ್ಲೋದ್ರು. ಇದನ್ನ ಒಂದು ಇಮಿಡಿಯೇಟ್ ಲಾಕ್ ಮಾಡಿ, ಇಲ್ಲಿಗಲ್ ಆಕ್ಯುಪೆಂಟ್ಸ್ ಇದ್ದಾರೆ, ಲಾಕ್ ಮಾಡಿಬಿಟ್ಟು ಒಂದು ಸರ್ ಇದು ಮಾಡಿ.
ಸರಿ ಸರ್, ನೋಟಿಸ್
ನೋಟಿಸ್ ಏನು ಬೇಕಾಗಿಲ್ಲ,
ಗೌರ್ಮೆಂಟ್ ಬರುತ್ತೆ ಪ್ರಾಪರ್ಟಿ.
ಗೌರ್ಮೆಂಟ್ ಜಾಗನಪ್ಪ. ಮತ್ತೆ ಇಲ್ಲಿಗಲ್ ಆಗಿದ್ರೆ ಅವ್ನಿಗೇನಕ್ಕೆ ನೋಟಿಸ್ ಕೊಡೋದು ನಾವು? ತೆಗ್ದು ಆಚೆ ಹಾಕಿ ಬಿಸಾಕಿ ಅಷ್ಟೇ, ಫಿನಿಶ್ಡ್, ಮ್ಯಾಟ್ರ್ is closed.
ಸರಿ, ಓಕೆ.
ಅಲ್ಲಿ ಬೀಗ ಹಾಕಿ ನೀವು ಲಾಕ್ ಮಾಡಿ ಸಾಮಾನು ತಗೊಂಡು ಹೋಗೋಕೆ ಅವ್ರಿಗೆ ಪುರ್ಸೊತ್ತು ಕೊಡಿ, ಎತ್ಕೊಂಡು ಹೋಗ್ಲಿ ಅವ್ರ ಸಾಮಾನು, ಅಷ್ಟೇ ಮುಗೀತು. ಬೇರೆ ಏನು ಕತೆ ಮಾತಾಡೋಕೆ ಅವಕಾಶನೇ ಇಲ್ಲ. It's illegal occupancy.
ಸರಿ ಸರ್,
ಅವ್ರಿಗೇನು ಅಲಾಟೆಡ್ ಇನ್ನೊಂದು ಏನಲ್ಲ, ಅದು it's totally illegal.
ಸರಿ.
ಆಮೇಲೆ ಹೆಡ್ ಮಾಸ್ಟರ್ ಮೇಲೆ ಒಂದು ಆ್ಯಕ್ಷನ್ಗೆ ಬರೀರಿ, ಯಾಕೆ ಇಲ್ಲಿಗಲ್ ಇರೋರಿಗೆ ಬಿಟ್ಟಿದ್ದಾರೆ ಅಂತ. ಅದು
ನೀವು ಅವ್ರು ವಾಚ್ಮನ್ ಅಂದ್ರಲ್ಲ ನೀವು? ಇಲ್ಲ,
ಇಲ್ಲ ಸರ್, ವಾಚ್ಮ್ಯಾನ್ ಅಲ್ಲ, ವಾಚ್ಮ್ಯಾನ್ ಅಲ್ಲ, ವಾಚ್ಮ್ಯಾನ್ ಸಪ್ರೇಟ್ ಇದ್ದಾರೆ ಇಲ್ಲಿ.
ಅಲ್ಲ, ಅವರು ಸೆಕ್ಯೂರಿಟಿ ಒಬ್ರು ಕೆಲಸ ಬಿಟ್ಟು ಅಂತ ಸರ್, ಅದಕ್ಕೆ
ಪ್ರಿನ್ಸಿಪಲ್ ಅವರೇ ಪ್ರಿನ್ಸಿಪಲ್.
ಇವ್ರು ಕೇಳಿ ಸರ್, ಇವ್ರು ಗೊತ್ತಾಗ್ತದೆ.
ಇವರೇ
ಅವ್ರಿಗೆ ಯಾಕೆ ಬಿಟ್ಟಿದ್ದೀರಾ ಅಲ್ಲಿ ವಾಚ್ಮ್ಯಾನು ಅಲ್ಲ ಏನಲ್ಲ ಇರೋಕ್ಕೆ?
ಸರ್, ಅವರಿಗೆ ಸರ್ ನಮ್ಮ ಅಡ್ಮಿನ್ನಿಂದ ಅವರಿಗೆ ಆರ್ಡರ್ ಆಗಿದೆ ಸರ್.
ಎಲ್ಲಿದೆ ತಗೊಂಡ್ ಬನ್ನಿ.
ಅಲ್ಲಿ ಇದೆ ಸರ್ ಒಳಗೆ.
ಏನು ಆರ್ಡರ್ ಆಗಿದೆ?
ಮಾಡಿದ್ದಾರೆ
ಯಾರು ವಾಚ್ಮ್ಯಾನು?
ಗೋಪಿ ಅಂತ.
ಗೋಪಿಯಲ್ಲಿದ್ದಾನೆ.
ಗೋಪಿ ಇಲ್ಲ, ಅವ್ರು ರಾಜಾಜಿನಗರ್ಗೆ ಹೋದ್ರು.
ಇಲ್ಲಿ ಬಾಪ, ಇಲ್ಲಿ ಅಣ್ಣ ಗೋಪಿಯಲ್ಲಿ.
ಸರ್, ಗೋಪಿ ಅವರು ಬೇರೆ ಕಡೆ ಇದ್ದಾರೆ.
ಮತ್ತೆ ಅವ್ರು ಬೇರೆ ಕಡೆ ಇದ್ರೆ ಮತ್ತೆ ಅವನು ಇಲ್ವಲ್ಲ, ಅವನ್ ತಾನೇ ಇಲ್ಲಿ ಇರಬೇಕು.
ಅವರು ಸರ್, ಅವ್ರ ಮಿಸಸ್ ಆಗುವಾಗ ಬರ್ತಾರೆ, ಅವ್ರ ಅತ್ತೆ ಮಾವ ಇರ್ತಾರೆ.
ಅದೆಲ್ಲ ಆಗಲ್ಲಪ್ಪ, ಖಾಲಿ ಮಾಡ್ಸ್ರಿ. ಗೋಪಿ ಇಲ್ಲಿ ಡ್ಯೂಟಿ ಮಾಡ್ತಾ ಇಲ್ಲ ತಾನೆ?
ಇಲ್ಲ ಇಲ್ಲ.
ಮತ್ತೆ ಕಿತ್ತಾಕ ಏನು ಮತ್ತೆ ಆರ್ಡರ್ ಆಗಿದೆ ಅಂತೀರಾ? ನೀವ್ಯಾಕೆ ಸುಳ್ಳು ಹೇಳ್ತೀರಾ?
ಇಲ್ಲ ಸರ್, ಕಮಿಷನರ್. ಸರಿ ಸರ್.
ಏನ್ ಕಮಿಷನರ್ ಆದೇಶ?
ಸರ್.
ಈ that fellow is not here, is not doing duty here, ಕರೆಕ್ಟಾ?
ಹಾಂ, ಹೌದು ಸರ್.
ಮತ್ತೆ ಕಿತ್ತಾಕಿ ಸಾಕು.
ಅವ್ರು ರಾಜಾಜಿನಗರ್.
ನೀವು ಲೆಟರ್ ಕೊಡಿ, ಇವ್ರ ಮೇಲೆ ಒಂದು ಆ್ಯಕ್ಷನ್ಗೆ ರಿಪೋರ್ಟ್ ಮಾಡಿ ಸರ್.
ನೀವು ಲೆಟ್ರ್ ಕೊಡಿ ಸರ್.
ನೀವು ಅವ್ರ ಮೇಲೆ ಬರೀರಿ, ಅವ್ರು ಹೆಂಗೆ ಇಲ್ಲಿಗಲ್ ಕೂರಿಸ್ಕೊಂಡಿದ್ದಾರೆ ಅಂತ ಕೇಳಿ ಅವ್ರಿಗೆ, ಅವ್ರಿಗೊಂದು ಹಾಕಿ ನೀವು, ಆವಾಗ ಗೊತ್ತಾಗುತ್ತೆ ಅವ್ರಿಗೆ.
ಸರಿ ಸರ್.
ಖಾಲಿ ಮಾಡಿಸಿ.
ಅದೇ ಅವತ್ತು ಲೇಡಿ ಒಬ್ರು ಕಂಪ್ಲೇಂಟ್ ಮಾಡಿದ್ರು.
ಲೇಡಿ ಕಂಪ್ಲೇಂಟ್ ಮಾಡಿದ್ರಲ್ಲ.
ಮಂಜು ಮಂಜು ಅಂತ.
ಅದೆಲ್ಲ ಕ್ಲೀನ್ ಮಾಡ್ಕೊಂಡು
ಮಂಜು ಅವ್ರ ಗೋಡೆ.
ನೀವೇ ಪಕ್ಕದ ಲೇಬರ್ ಲೇಡಿ ಬರ್ತಾರಲ್ಲ ಸರ್, ಕಂಪ್ಲೇಂಟ್
ನೀವೆಲ್ಲಿರೋದು?
ಎಷ್ಟು ಹೇಳಿದ್ರು ಕಿವಿಗೆ ಹಾಕೊಂಡಿಲ್ಲ
ಯಾವುದು
ಕಾರ್ಪೊರೇಷನ್ ಹೇಳಿದ್ರೆ
ಕಾರ್ಪೊರೇಷನ್ ಒಬ್ರು ಕಾರ್ಪೊರೇಟರ್ ಇದ್ರಲ್ಲ, ಅವ್ರಿಗೆ ಹೇಳ್ಬೇಕಿತ್ತು.
ಯಾರು ಎಲ್ಲ ಬಂದು ನೋಡಿದ್ದಾರೆ ಸರ್.
ಎಲ್ಲ ಅಷ್ಟೇ, ಮತ್ತೆ ಬರೀ ಮಾತಾಡ್ತಾರೆ. ಯಾರಮ್ಮ ನೀನು? ಇಲ್ಲ,
ಇಲ್ಲ ಸರ್, ಕಂಪ್ಲೀಟ್ ಮರ ಬೆಳ್ಕೊಂಡು
ನೀವೆಲ್ಲ ಬಿಲ್ಡಿಂಗ್ ಕಾಂಪೌಂಡ್ಗೆ ಕಟ್ಬಿಟ್ಟಿದ್ದೀರಾ.
ಸರ್, ನಾವು 2 ಅಡಿ ಬಿಟ್ಟು ಕೊಟ್ಟಿದ್ದೀವಿ.
ಎಲ್ಲಿ?
ನಾವು ಏನಿಂದಪ್ಪ ಇದೆಯಲ್ಲ ಹಾಕೊಂಡು ನೋಡಿ, ಇಲ್ಲಿದೆ, ಬನ್ನಿ ಬನ್ನಿ.
ಯಾವ್ದು ನಿಮ್ದು? ಯಾವ ಎಲ್ಲಣ್ಣ ನಿಂದು? ಹಾ, ಇದೇನೆಲ್ಲ ಚಪ್ಪಡಿ ಕಲ್ಲು ಹಿಂಗೆ ಹಿಂಗೆ ನಿಲ್ಸ್ಬಿಟ್ಟಿದ್ದಾರೆ, ಗೋರಿ ನಿಲ್ಸ್ದಂಗೆ.
ಅದೇನು ಇವ್ರು ಕೇಳೋರಿಲ್ಲ, ಮಾಡೋರಿಲ್ಲ.
ಅಲ್ಲೆಲ್ಲ ಒಂದು ಕಟ್ಟಡ ಕಟ್ಟಿದ್ದಾರೆ ಅಲ್ಲಿ ಎಂಡಲ್ಲಿ ಏನೋ ಒಂದು. ಇವೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ರಿ ಎಲ್ರಿ ಹೆಡ್ ಮಾಸ್ಟ್ರು
ಸರ್ ಸರ್ ಸರ್, ನಾನು ಬಂದಿಲ್ಲ.
ಎಲ್ಲ ಕ್ಲೀನ್ ಮಾಡ್ರಿ, ಎಲ್ಲ ಮಾಡಿಸಿ ಎಲ್ಲ. ಮಹೇಶ್, ಏ ಮೂರ್ತಿ, ಏ ಎಲ್ಲ ಕರಿಬೇಕು.
ನಾವೇ ಮಾಡಿಸ್ತೀವಿ.
ಮರ ಇದು ಇದಾಗಿದೆ ತೆಗಿಯಪ್ಪ, ಇದೇನಿದೆ ಅಂತ ಮರ ಏನಲ್ಲ, ತೆಗೀರಿ ಇದನ್ನ. ತೆಗೆದ್ಬಿಟ್ಟು ಎಲ್ಲ ಅವ್ರ ಫಾರೆಸ್ಟ್ ಅವ್ರನ್ನ ಕರೆಸಿ ಕ್ಲೀನ್ ಮಾಡಿಸಿ ಎಲ್ಲ ಸುತ್ತಲೂ. ಹೆಂಗಿರ್ತಾರೆ ಇಲ್ಲೆಲ್ಲ ಕ್ಲಾಸ್ ರೂಮು ಮಕ್ಳು ಹೆಂಗಿರ್ತಾರೆ?
ಗ್ಯಾಂಗ್ ವರ್ಕ್ ಹಾಕ್ಬಿಡ್ರಿ.
Please take it up immediately, clear ಮಾಡಿ.
ಯಾರೋ ಆಫೀಸರೇ ಬಂದು ನೋಡಿದ್ರು, ಎಲ್ಲ ನೋಡಿಬಿಟ್ಟು.
ಅಲ್ಲ ಇದು ನನಗೆ ಆ್ಯಕ್ಷನ್ ಆಗಬೇಕು. ಇದು ಈ ವೀಕ್ ಮೀಟಿಂಗಲ್ಲಿ ಹಾಕೊಳ್ಳಿ ಇದು.
ಹಾಂ ಸರ್, ಇಲ್ಲ ಇಷ್ಟು ತೆಗ್ದೈತೆ ಸರ್ ಮೊನ್ನೆ.
ಅದೇ ಗ್ಯಾಂಗ್ ವರ್ಕ್ ಇಲ್ಲ ಹಾಕೋದು.
ಹಾಂ, ಹಾಕೊಂಡೆಲ್ಲ ತೆಗಿ, ಮರ ಕಟ್ ಮಾಡಪ್ಪ.
ಗ್ಯಾಂಗ್ ವರ್ಕ್ ಹಾಕಿದ್ದೀರಿ ಮೊನ್ನೆ ಎಲ್ಲ.
ಅಲ್ಲ, ಇದೆಲ್ಲ ಫುಲ್ ತೆಗೆಸಿ.
ಎಲ್ಲ ಈ ಮರ ಕಟ್ ಮಾಡ್ರಿ. ಇದು ಹಳೆ ಇದೇನಿದೆ ಅಂತ ದೊಡ್ಡ ಮರ ಏನಲ್ಲ, ಸುಮ್ಮನೆ ಸೇರಿಸ್ಕೊಂಡು ಇದ್ಯಾಕೆ ಇದು ಮಾಡ್ತೀರಾ?
ದೇವರಾಜ್ ಸ್ವಾಮಿ, ದೇವರಾಜ್ ಸ್ವಾಮಿ.
ಎಲ್ಲ ಇದ್ದೀರಾ?
ಸರ್ ಇಲ್ಲ ಸರ್, ಈ ಪೋಲಿ ಹುಡುಗರೆಲ್ಲ ಈಗ ಆ ಕಡೆಯಿಂದ
ಜಂಪ್ ಮಾಡಿ ಜಂಪ್ ಮಾಡಿ ಬರ್ತಾರೆ ಸರ್.
ಇದೆಲ್ಲ ಇಲ್ಲೇ ಜಂಪ್ ಮಾಡೋಕ್ಕಾಗಲ್ವಲ್ಲಮ್ಮ?
ಇಲ್ಲ ಸರ್,
ಸರ್, ಅಲ್ಲಿ ಆ ಕಡೆ ಸರ್, ಅದು ಗೇಟ್ ದಾಟ್ಕೊಂಡು ಬರ್ತಾರೆ ಸರ್.
ಬ್ಯಾಕ್ ಸೈಡ್
ಗೇಟ್ ಹಾರ್ಕೊಂಡು ಬರ್ತಾರೆ.
ಎಲ್ಲಿ?
ಗೇಟನ್ನು ಬ್ಯಾಕ್ ಸೈಡ್.
ಟಾಯ್ಲೆಟ್ ಒಂದು ಇದೆ ಸರ್, ಅದು ಇಲ್ಲಿಗೆಲ್ಲ ಯೂಸ್ ಮಾಡ್ತಾರೆ.
ಪ್ರಶ್ನೆಗಳೆಲ್ಲ ಹೇಳ್ರಿ ಬಂದಾಗ.
ಕಾಂಪೌಂಡ್ ಹಾಕೋದು.
ಅದುವರೆ ಸ್ವಲ್ಪ ಇದನ್ನು ತಗೊಳ್ಳಿ ನೀವು. You please take charge and do something. ಎಲ್ಲಿದೆ ಟಾಯ್ಲೆಟ್?
ಇಲ್ಲಿ ಸರ್.
ಯಾವುದು?
ಇದರಿಂದ ಕಷ್ಟ.
ಆ ಕ್ರಾಸ್ ಕಾಂಪೌಂಡ್ ಹಾಕೋದು.
ಮೂರ್ತಿಗಳ ಯಾಕ್ರಿ ಇದೆಲ್ಲ ಎಂಪ್ಲಾಯ್ಸ್
ಆ ಕ್ಯಾಮ್ರಾ ಹಾಕ್ಬೇಕಾಗಿದ್ದು ಇಲ್ಲ ಸರ್, ಇಲ್ಲೇ ಜಾಗದಲ್ಲಿ
ಏನೋ ಮೂರ್ತಿ ಒಂದು ಫಿಲ್ ಮಾಡ್ಕೊಂಡಿರ್ತಾರೆ, ಮೂರ್ತಿ ಫಿಲ್ ಮಾಡ್ಕೊಂಡಿರ್ತಾರೆ. ಇದ್ಯಾಕೆ ಇಲ್ಲಿ ಹಾಕಿದ್ದೀರಾ ಇದೆಲ್ಲ?
ಇದೇ ಸರ್ ಫೋಟೋ ಕೊಟ್ಟಿದ್ದು ನಾನು ಇಲ್ಲಿಂದ, ಮತ್ತು ಮೆಟೀರಿಯಲ್ಸ್ ಎಲ್ಲ ಇರೋದೆಲ್ಲ.
ಇವೆಲ್ಲ ಯಾಕೆ ಇಲ್ಲಿ ಒಳಗಡೆ ಇಟ್ಟಿದ್ದೀರಾ? ಇದೆಲ್ಲ ನೋಡಿ, ಇಲ್ಲಿ ಅಲ್ಲಿ ಎಲ್ಲ ಹಾಕ್ಬಿಟ್ಟು ಯಾಕೆ ಇಟ್ಟಿದ್ದೀರಿ?
ಇದನ್ನ ಇಲ್ಲಿಗಲ್ ರೂಮ್ ಮಾಡ್ಕೊಂಡಿರೋದು.
ಇದೇನು ಟ್ಯಾಂಕ? ಇದೇನು ಹಿಂದೆ ಇರೋದೇನು?
ಇದು ಮನೆಗಳು.
ಡ್ರೈನ್, ಇದೊಂದು ಡ್ರೈನ್ ಇದೆ ಸರ್, ಸೆಕೆಂಡ್ರಿ ಡ್ರೈನು. ಈಗ
ಟ್ರೈನಿಂದ ಹೆಂಗೆ ಡ್ರೈನ್ ದಾಟಿ ಹಿಂಗೆ ಹೇಗೆ ಬರ್ತಾರೆ ಇವರು?
ಆಯ್ತು ಸರ್, ಜಗಳ ಹುಟ್ಟಿದ್ನ.
ಕಲ್ಲೋಟ್ ಸರ್ ಹಿಂದ್ಗಡೆದು,
ಇವಾಗ ಇದೊಂದು ಮೆಶ್ ಹಾಕ್ಸಪ್ಪ ಮೂರ್ತಿ ಇಮಿಡಿಯೇಟ್ಲಿ.
ಕೆಳಗಡೆ ಸರ್ ಕಲ್ಲೋಟು ಇದೆ ಸರ್.
ಯಾವ್ದಾದ್ರಲ್ಲಾದ್ರೂ ಮಾಡ್ಸು ಈ ವಾರನೇ. ನೀ ಯಾವ ಯಾವ ಇದ್ರಲ್ಲಿ ಮಾಡ್ತೀಯಾ ಅಂತ ಬೇಡ ನನಗೆ ಮೂರ್ತಿ.
ಆಮೇಲೆ ಸರ್ ಆಮೇಲೆ ಗೇಟ್ ಇದೆಯಲ್ಲ ಸರ್.
ಮಧುವರೇ, ಇಷ್ಟೇ ಇರೋದು.
ಸರ್ ಫುಲ್ಲು ಗೊತ್ತು ಗೊತ್ತಾಯ್ತು.
ಯಾವಾಗಲೂ ಬಂದು ಹೇಳಿ ಇದು ಈ ಪೋರ್ಷನ್ ಒಂದು ಫಿಲ್ ಮಾಡಿಸಿ, ಅದನ್ನೊಂದು ಕರೆಕ್ಟ್ ಮಾಡಿಸ್ಬಿಡಿ ಫಸ್ಟು.
ಅದು ಕ್ಲೀನ್ ಮಾಡಿ.
ಇದೆಲ್ಲ ಒಂದು ಸ್ವಲ್ಪ ಕ್ಲೀನಪ್ ಮಾಡಿ
ಇದು ಕ್ಲೀನ್, ಇದು ಗ್ಯಾಂಗ್ ವರ್ಕ್ ಹಾಕ್ಕೊಡ್ತೀವಿ
ಜಂಗಲ್ ಕ್ಲಿಯರೆನ್ಸ್, JCB ಎಲ್ಲ ಗ್ಯಾಂಗ್ ವರ್ಕ್.
ತಗೊಳ್ಳಿ ಎಲ್ಲಾನು. ಹೆಂಗಿದೆ ನೋಡ್ರಿ. ಇದೇನು ಟಾಯ್ಲೆಟ್ ಯಾಕೆ ಈ ಥರ ಇದೆ? ಇದು ಯೂಸ್ ಮಾಡ್ತಾ ಇಲ್ವಾ?
ಸರ್, ಅದು ಮೊದಲೆಲ್ಲ ಆವಾಗ ಕಟ್ತಿರೋದು. ಇಲ್ಲ ಸರ್.
ಇದನ್ನೊಂದು ತಗೊಳ್ಳಪ್ಪ, ರೆಡಿ ಮಾಡಿಸ್ರಿ.
ಸರ್ ಒಳಗಡೆ ಇತ್ತು ಸರ್ ಹೆಣ್ಮಕ್ಳಿಗೆ, ಏನು ಇಲ್ಲೇ ಇಲ್ಲ ಸರ್.
ಹಾಂ,
5 ವರ್ಷದಿಂದ ಮಕ್ಕಳಿಗೆ ಟಾಯ್ಲೆಟ್ ಇಲ್ಲ ಸರ್.
ಇಲ್ಲ ಇಲ್ಲ, ಒಳಗಡೆ ಇದೆ ಸರ್, ಚೆನ್ನಾಗಿದೆ. ಯಾಕೆ ಸರ್ ಸುಳ್ಳು ಹೇಳ್ತೀರಾ?
ಇಲ್ಲ ಸರ್, ಸರ್ ಇಲ್ಲಿಂದ ಎಲ್ಲ ನೋಡ್ತಾರೆ ಸರ್, ಮೇಲೆಯಿಂದ
ಅಲ್ಲ ಟಾಯ್ಲೆಟ್
ಅಲ್ಲಲ್ಲ, ಒಳಗಡೆ ಕಾಲೇಜ್ ಒಳಗಡೆ
ನೋಡ್ತಾರೆ ಸರ್.
ಇದೆ ಇಲ್ಲ?
ಇರುತ್ತೆ,
ಟಾಯ್ಲೆಟ್ ಒಳಗಡೆ ಇದೆ,
ವಯಸ್ಸಾಗಿರೋರು ಮೇಲಿಂದ ನೋಡ್ತಾರೆ ಹೆಣ್ಮಕ್ಳು ಒಂದು
ಟಾಯ್ಲೆಟ್ ಇರುತ್ತೆ,
ಅಲ್ಲಪ್ಪ ಟಾಯ್ಲೆಟ್ ಇದೆ ಅಲ್ವೇನೋ?
ಮಾಡೋದನ್ನ.
ಒಳಗಡೆ ಇದೆ ಸರ್ ಟಾಯ್ಲೆಟ್.
ಹಾಂ, ಅಲ್ಲ
ಇವ್ರೇನೋ ಹೇಳ್ತಾರೆ
ಟಾಯ್ಲೆಟ್ ಒಳಗಡೆ ಇರುತ್ತೆ.
ಈಗ ಇದು ಟಾಯ್ಲೆಟ್ ರೆಡಿ ಮಾಡ್ಸೋಣ.
ಇರೋರು ಹಿಂದೆಯಿಂದ ದೊಡ್ಡ ದೊಡ್ಡವ್ರು ನಿಮ್ಮಂಥ ಏಜ್ ಆಗಿರೋರು ಮಕ್ಕಳು
ಬೇರೆ.
ಸರ್, ಒಳಗಡೆ ಇದೆ.
ಹುಚ್ಚು ಇಲ್ಲಿಂದ ನೋಡ್ತಾರೆ ಇಲ್ಲಿ. ಹೇಳ್ತೀರಾ ನೀವು? ಹಿಂದೆ ಇದು ಪ್ರಿನ್ಸಿಪಲ್ ನನ್ನ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ.
ಅಲ್ಲ ಇರಲಿ, ಇವಾಗ ಇದು ತಗೊಳ್ಳಿ, ಇದನ್ನ ಏನು ಮಾಡೋಕ್ಕಾಗುತ್ತಾ ನೋಡಿ. ಒಂದು ರಿನೋವೇಷನ್ ಇದೇ ತಾನೇ ನೀವು ಹೇಳೋದು?
ಸರ್, ಅಲ್ಲಿಂದ ಸರ್ ಡೆಡ್ ಎಂಡಿಗೆ ಹಾಕ್ಸ್ಬೇಕು.
ಅದೇ ಆ ಎಂಡ್ವರೆಗೂ.
ಮಿನಿಮಮ್ ಒಂದು 10 to 15 members night ಇರ್ತಾರೆ ಸರ್. 11 o'clock ಅಬೌವ್ ಇರ್ತಾರೆ.
ಬರ್ತೀವಿ.
ಬಂದು ಚೆಕ್ ಮಾಡಿದ್ದಾರೆ.
ನೋಡಿ, ಕ್ಲಾಸೇ ಇಲ್ಲ ಅದಕ್ಕೆ ಹೇಳ್ತೀರ, ಕ್ಲಾಸೇ ಇಲ್ಲ, ಒಂದು ಕಂಪ್ಲೇಂಟ್ ಇಲ್ಲ ನಿಮ್ಮದು. ಸಾಹೇಬ್ರು ನಾನು ಕಂಪ್ಲೇಂಟ್ ಮಾಡಿ ಸಾಹೇಬ್ರು ರೌಂಡ್ಸ್ ಬಂದಿದ್ದಾರೆ ಈಗ.
ತಗೊಳ್ಳೋಣ.
ಟಾಯ್ಲೆಟನ್ನು ಇದು ಫೆನ್ಸಿಂಗ್.
ಯಾವ ಥರ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ವಾರ್ಡಲ್ಲಿ ಡೈಲಿ ಇಲ್ಲೇ ವಾರ್ಡಲ್ಲೇ ಇದ್ದಾರೆ, ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು.
ಟಾಯ್ಲೆಟ್ ಒಂದು ತಗೊಳ್ಳಿ, ಯಾವ ಥರ ತಗೊಳಕ್ಕಾಗುತ್ತೆ ನೋಡಿ. ಆಮೇಲೆ ಇದೊಂದು ಫೆನ್ಸ್ ಅಲ್ಲಿವರೆಗೂ ಅಂತೆ ನೋಡಿ, ಪೊಲೀಸ್ ಅವರು ಹೇಳ್ತಾ ಇದ್ದಾರೆ.
ಈಗ ಈ ವಾರದಲ್ಲಿ
ರೆಡಿ ಮಾಡಿಬಿಟ್ಟು ಅದನ್ನು
ಸರ್, ಅದು ಗೇಟ್ ಮೇಲೇನೂ ಕೂಡ ಅದು ಹಾಕ್ಬೇಕು ಸರ್. ಅಲ್ಲಿಂದ ಜಂಪ್ ಮಾಡಿ ಬರ್ತಾರೆ, ಲಾಕ್ ಮಾಡೋದು ಅಲ್ಲೊಂದು ಅಲ್ಲಿಂದ ಅದು.
ಅಲ್ಲಿನೂ ಹಾಕ್ಬಿಡಿ ನೋಡಿ, ಅಲ್ಲೊಂದು ಪೀಸು. ಹೌದು, ಯಾವ ಇದ್ರಲ್ಲಿ ಮಾಡ್ತೀರಾ?
ಅಲ್ಲ ಮಾಡ್ತೀನಿ.
I don't want, I want this happening this week. ಯಾವ್ದ್ರದ್ರಾದ್ರೂ ಒಂದು ಮಾಡಿಸಿ.
fencing ಫೆನ್ಸಿಂಗು ಈ ಗೇಟ್ಗಳ ಮೇಲೆ, ಗೇಟ್
ಈಗ ಫೆನ್ಸಿಂಗು ಅದು ಮೇಲೆ, ಅದ್ರ ಮೇಲೇನು ಹಾಕಿ.
ಹಾಂ, ಆ ಗೇಟ್ ದೊಡ್ಡ ಗೇಟ್
ಮೇಲೆ.
ಅಲ್ಲಿನೂ ಆ ಗೇಟ್ ಮೇಲೇನು, ಆ ಗೇಟ್ ಅಷ್ಟು ಹೈಟದ್ದು ಬಂದರೆ ಸಾಕು.
ಹ್ಞೂ
ದೊಡ್ಡದು ಇನ್ನೇನು ಬರೋದೇನು ಬೇಕಾಗಿಲ್ಲ. ಅಲ್ಲಿ ಕ್ಲೋಸ್ ಮಾಡಿ, ಏನು ಲಾರಿ ಏನು ಬರೋಕ್ಕಾಗಲ್ಲ ಅಲ್ಲಿ.
ಸರಿ ಸರ್.
ಬರ್ತದೆ.
ಎಲ್ಲಿಂದ?
ಅದೇ ಇಷ್ಟೊಂದು
ಅಲ್ಲಿಂದ ಇಸ್ಟಾನ್ ವ್ಯಾನ್ಗಳು
ಊಟ ಅದು ವ್ಯಾನು, ಲಾರಿ ಅಲ್ವಲ್ಲ.
ಊಟ.
ಲಾರಿ ಬರಲ್ಲ.
ಇದು ನೋಡಿ, ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಸಪ್ಪ.
ಕಾಂಪೌಂಡ್ ವಾಲ್ ಫುಲ್ಲು ಇದು ಮಾಡಿಸ್ತೇವೆ ಸರ್.
ಆ ಗ್ರೌಂಡು ಇದು ಎಲ್ಲ ಈಗ ಇಮಿಡಿಯೇಟ್ ಆಗಿ ತಗೊಳ್ಳಿ. ಯಾರು ಇಲ್ಲಿ ಡಂಪ್ ಮಾಡಿರೋದು ಇದು?
ಇಲ್ಲ, ಇದು ಕ್ಲೀನ್ ಮಾಡಿಸ್ತೇವೆ ಲಕ್ಷ್ಮಣ್ ರೆಡ್ಡಿ ಕ್ಲೀನ್ ಮಾಡಿಸಿ ಏನು ಸೂಟ್ ಆಗಲಿಲ್ಲ.
ಹಾಂ, ಏನು ಇದು ಕ್ಲೀನಾ ಇದು?
ಅಲ್ಲ, ಒಂದು ಕಡೆ ತಳ್ಳಿ ಎಲ್ಲ ಇದು ಮಾಡಿಸಿದ್ದಾನೆ ಸರ್.
ಆ ಕಡೆ ಮೆಟೀರಿಯಲ್ಸ್ ಇದೆ ಸರ್ ಅದು.
ಆಮೇಲೆ ಈ ಪೈಪ್ ಯಾಕೆ ಇಲ್ಲಿ ಹಾಕಿದ್ದಾರೆ?
ಆ ಟೈಲ್ಸ್ ಎಲ್ಲ ಇದೆ, ಟೈಲ್ಸ್
ಇದನ್ನ ಎಂಡಿಗೆ ಹಾಕ್ಸಪ್ಪ. ಈ
ಸರ್, ಎಂಡಿಗೆ ನಾನು ಹೇಳಿದೆ ಸರ್ ಅವರಿಗೆ, ಹಾಕೋರಿಗೆ ಎಂಡಿಗೆ ಈ ಕಡೆ ಹಾಕಬಾರ್ದಿಲ್ಲ ಇದನ್ನ
ಅದನ್ನ ತೆಗೆದ್ಬಿಟ್ಟು ಎಂಡಿಗೆ ಹಾಕ್ಸು.
ಯಾರು ಹಾಕಿದ್ದು?
ಅವರೇ ಇಲೆಕ್ಷನ್.
ಮಂಜಪ್ಪ ಮಂಜಪ್ಪನ
ಏ ಮಂಜಪ್ಪನ್ಗೆ ಅದೊಂದು ಫೋಟೋ ತೆಗೆದು ಕಳಿಸು ಉಮ್ರಿನ್. ಮಂಜಪ್ಪಗೆ ಅದನ್ನ ಎಂಡಿಗೆ ಹಾಕಕ್ಕೆ ಹೇಳು. ಇನ್ನು ಅಲ್ಲಿ ಹಾಕಿದ್ರೆ ಅದು ಅಷ್ಟರಲ್ಲಿ ಕತ್ಲೆ ಆಗುತ್ತಲ್ಲ,
ಹೌದು.
ನಾನು ಅಲ್ಲೊಂದು ಆಮೇಲೆ ಈ ಕಡೆ ಒಂದು ಫೋಕಸ್ ಮಾಡುವಂಗೆ ಹಾಕಿ ಅಂತ ಹೇಳಿದೆ ನಾನು.
ಎಂಡಿಗೆ ಹಾಕಕ್ಕೆ ಹೇಳು.
ನಮ್ಗೆ ಒಂದು ಅಷ್ಟೇ ಆಗುತ್ತೆ.
ಅಲ್ಲ, ಈಗ ಅದು ಫೆನ್ಸ್ ಹಾಕೋಣ.
ಅದು ಸಾಯಂಕಾಲ ನಾಳೆ ಬಂದ್ಬಿಟ್ಟು ಸಾಹೇಬ್ರಿಗೆ ಹೇಳಿ.
Okay sir.
ಆಮೇಲೆ ಕಾಲೇಜ್ ಕೂಡ ಹೇಳಿ.
ನಾಳೆ ನಾಳೆ ಬೆಳಗ್ಗೆ
ಬುಧವಾರ.
ಆಮೇಲೆ ಇದೊಂದು ಫೆನ್ಸಿಂಗ್ ಯಾರಿಗೋ ಕರ್ಸ್ಬಿಟ್ಟು,
ಹಾಂ,
ಮುನಿಗೆ ಹೇಳ್ತೀನಿ.
ಇದು ಯಾವನ ಅರ್ಧ ಬಿಟ್ಟಿದ್ದಾನೆಲ್ಲ ಮಾಡ್ಬಿಟ್ಟು ಈ ಕಾಂಪೌಂಡ್ ಕಟ್ಟಿರೋದು ಯಾರು?
ಅವರೇ ಸರ್, ಲಕ್ಷ್ಮಣ್ ರೆಡ್ಡಿ ಸರ್.
ಕರ್ಸ್ರಿ ಅವನ್ಗೆ. ಅವನ ಅದೇ ಲಕ್ಷ್ಮಣ್ ರೆಡ್ಡಿ ಅವನೇ ತಾನೇ?
ಅವನೇ ಸರ್, ಅವನ ಕೈಲೆಲ್ಲ ಮಾಡ್ತಾನೆ ಸರ್.
ಕರ್ಸ್ರಿ ಅವನ್ಗೆ, ಹೇಳಿ ಇದೊಂದು ಫೋನ್ ನೋಡಿ ಅವನಿಗೆ.
ಈಗ
ಸರ್, ಇದು ಡ್ರೈನೇಜ್ ಕ್ಲೀನ್ ಮಾಡುವಾಗ ಇದನ್ನು ಮೊದಲು ಅದರಂಗೆ ಇತ್ತು ಸರ್. ನಾನು ಆಮೇಲೆ ಎಲ್ಲ ಮಾಡ್ಕೊಡ್ತೀನಿ ಅಂತ ಕಿತ್ತಾಕ್ಬಿಟ್ಟು ಇಷ್ಟೇ ಬಿಟ್ಬಿಟ್ಟು ಹೋಗ್ಬಿಟ್ಟು.
ಯಾರು? ಲಕ್ಷ್ಮಣ್ ರೆಡ್ಡಿ.
ಹ್ಞೂ
ತಗೊಳ್ಳಿ, ಎಲ್ಲ ಅಂಥದ್ದೇ ಲಕ್ಷ್ಮಣ್ ರೆಡ್ಡಿ ಇದು. ನಮ್ಗೆ ಬೇರೆ ಏನೋ ಅವ್ರ ಮೇಲೆ ಅನ್ಸುತ್ತೇನಿಲ್ಲ.
ಇದ್ರ ಮೇಲೆ ಬಂದು
ಇದ್ ಮೇಲೆ ಬಂದು ಕುಡಿದು ಬಿಟ್ಟು ಟ್ರಬಲ್ ಮಾಡ್ತಾರೆ ಸರ್.
ಹಾಂ ಸರ್, ಡ್ರಿಂಕ್ಸ್ ಮಾಡಿ ಆ ಬಾಟ್ಲೆಲ್ಲ ಇಲ್ಲೆಲ್ಲ ಎಸ್ತಿರ್ತಾರೆ.
ನೋಡಿ, ಮೇಲೆ ಎಲ್ಲ ಕೂತ್ಕೊಂಡು ಇಸ್ಪೀಟ್ ಆಡ್ತಾರಂತೆ.
ಹಾಂ ಹಾಂ ಸರ್.
ಕುಡಿದ್ಬಿಟ್ಟು ಸೌಂಡ್ ಮಾಡ್ತಾರೆ ಸರ್. ಆ ಥರ ನಾವು ಟಾಯ್ಲೆಟ್ ಹೋಗುವಾಗ ಆ ಕಡೆ ಈ ಕಡೆ
ಯಾವಾಗ?
ಹಾಂ, ತುಂಬ.
ಲೇಡೀಸ್ ರಾತ್ರಿನಲ್ಲಿ
ರಾತ್ರಿನಾ?
ಹೌದು ಸರ್.
ಅರೌಂಡ್ 10:30 11 o'clock.
ನೋಡಿ, Check ಮಾಡಮ್ಮ. ಅಲ್ಲ, ಈಗ ಸಿವಿಲ್ ಡ್ರೆಸ್ ಅಲ್ಲಿ ಬನ್ನಿ ನೀವು, ಬಂದು ಎತ್ತಾಕೊಂಡು ಹೋಗಿ ನನ್ನ ಮಕ್ಕಳು.
ಸರಿ ಸರ್. ಯಾವಾಗಲೇ ಫೋನ್ ಮಾಡಿದ್ರು ಯಾರು ಬರಲ್ಲ. ನಾನು 2-3 ಸಲ ಕಂಪ್ಲೇಂಟು ಕೊಟ್ಟಿದ್ದೀನಿ ಸರ್.
ಆಯ್ತಪ್ಪ, ರಾತ್ರಿ ಬರ್ತಾರಂತೆ ನೋಡೋಣ.
ಬರ್ತಾರೆ, ಬರ್ತಾರೆ, ಸೌಂಡ್ ಎಸ್ಕೇಪ್ ಆಗ್ತಾರೆ. ನಾವೇ ಎಷ್ಟೊತ್ತಿ ಫೋನ್
ಅದೇ ಆ ಲೈಟ್ ಒಂದು ಆ ಕಡೆ BBMP ಎಲ್ಲ ಮುಗೀತಲ್ಲ ಬರೋದ. ನೀನು ನಾನು MLA ಇಲ್ಲಿದ್ದೀನಲ್ವಾ, ನಮಗೆ ಕುಡಿ ಕಂಪ್ಲೇಂಟ್ ನಿಮ್ಮ ಅಟೆಂಡ್ ಮಾಡ್ತೀವಿ ಬಿಡಿ. ಯಾಕೆ ತಲೆ ಏ ಬಿಡಲೇ, ನಮಗ್ ಮಾಡೋ ಯಾವನ ನೀನು? ನೀನು ಮಾಡಿರೋದೆಲ್ಲ ನನಗೆ ಯಾಕೆ ಹೇಳ್ತಾ ಇದ್ದೆ? ಬಿಡವು, ನಮ್ಗೆ ಹೇಳು, ಏನು ನಿನ್ನ ಪ್ರಾಬ್ಲಮ್? ಏನ್ ಪ್ರಾಬ್ಲಮ್? ಇವತ್ತು ಮಾತಾಡಿದ್ದೀನಲ್ಲ ಇವತ್ತು, ನೀವೇನು ಹೇಳಿ ನಾನು ಮಾತಾಡಿಲ್ಲಪ್ಪ.
ಮಗ ಸರ್.
ಏ ಸುಮ್ಮನೆ ಇರೋ, ಯಾರೋ ನನ್ ತಲೆ ಯಾಕೆ ತಿಂತಾನೆ ಅವನು? ನಾವು ಮಾಡ್ತಾ ಇದೀವಲ್ಲ, ಅವ್ರು ಕಂಪ್ಲೇಂಟ್ ಮಾಡಿ ಅಟೆಂಡ್ ಮಾಡಿಲ್ಲಪ್ಪ. ಈಗ ನಾವು ಬಂದಿದ್ದೀವಿ, ಈಗ ಹೇಳಿದ್ದಾರೆ, ಎಲ್ಲ ತೋರಿಸಿದ್ದಾರೆ, ಮಾಡಿದೀವಿ. ನೀವು ಇರ್ಲಿಲ್ಲ ನಮ್ಮ ಜೊತೆಗೆ. ನಾವೀಗ ಅಲ್ಲ ಆಯ್ತಪ್ಪ, ರಿಕ್ವೆಸ್ಟ್ ನಾನು ಹೇಳೋದು, ನಮ್ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಾ? ನಾವು ಈಗ ಆಲ್ರೆಡಿ ಆಯ್ತಲ್ವಾ, ಮಾಡ್ಸೋಕೆ ಹೇಳಿದ್ದೀನಿ, ಮಾಡಿಸ್ತಾರೆ. ಅಲ್ಲಿ ಗಾಡಿ ಮನೆದು ಹೇಳಿದೀವಿ, ಅದಕ್ಕೆ ನಿಮ್ದು ಅಬ್ಜೆಕ್ಷನ್ ಇಲ್ಲ ತಾನೆ?
ಅದು ಗ್ರೌಂಡ್ ಲೆವೆಲ್ ಕರೆಕ್ಟ್ ಆಗಿದೆ ಸಾಕು.
ಅಲ್ಲ, ಅದನ್ನ ನಾವು ಒಂದು ಕಾಂಪ್ರಹೆನ್ಸಿವ್ ಪ್ಲಾನ್ ತಗೊಳ್ತೀವಿ ಈಗ. ಗ್ರೌಂಡನ್ನ ಲೈಟು ಕಾಂಪ್ರಹೆನ್ಸಿವ್ ಬಂದವ್ರೆ, ಅದು ಕಂಬನೂ ನೋಡ್ಕೊಳ್ಳಿ.
ಲೈಟ್ ಕಂಬ ಹಾಕಿದ್ದಾರೆ ಸರ್, ಕಂಬ ಹಾಕಿದ್ದಾರೆ
ಹಲೋ ಸ್ಪೀಕರ್
ಸರ್. ಒಂದು CCTV ಇದೆ ಸರ್, ಆದ್ರೆ
8:30ವರೆಗೂ ವಾಕ್ ಮಾಡ್ತೀವಿ ಸರ್. ರಾತ್ರಿ 8:30ವರೆಗೂ ವಾಕ್ ಮಾಡ್ತಾರೆ.
ಇರ್ಲಿ. ಹಲೋ, ಏನ್ ರೆಡ್ಡಿ ಅವರೇ, ನಮಸ್ಕಾರ. ಆ ಸ್ಕೂಲ್ದು ಯಾಕೆ ಅದೆಲ್ಲ ಅರ್ಧಂಬರ್ಧ ಬಿಟ್ಬಿಟ್ಟಿದ್ದೀರಲ್ಲ, ಗರ್ಲ್ಸ್ ಸ್ಕೂಲ್ದು? ಹಾಂ,
ಕವರ್ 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 ಬಿಸಾಕ್ತಾ ಇದಾರೆ ಆ ಕಡೆಯಿಂದ ಈ ಕಡೆಗೆ ಸ್ಕೂಲ್ ಒಳಗಡೆ.
ಅದೇನೋ ಮೋರಿ ಕಾಂಪೌಂಡ್ ಎಲ್ಲ ಕಟ್ಟಿದಿರಲ್ಲ, ಅದೇನು ಮಾಡಿ ಯಾರು ಮಾಡಿಸಿದ್ ಮತ್ತೆ ನಿಮ್ಮ ಹತ್ರ ಅದು?
ಆ ಕಡೆಯಿಂದನೂ ಹಾಕ್ತಾರೆ, ಈ ಕಡೆಯಿಂದನೂ ಹಾಕ್ತಾರೆ ಸರ್.
ಅಲ್ಲಪ್ಪ, ಇಂಜಿನಿಯರ್ ಎಸ್ಟಿಮೇಟ್ ಇಲ್ಲದೆ ಹೆಂಗ್ ಮಾಡಿಸ್ತಾರೆ ನಿಮ್ಮ ಹತ್ರ? ಯಾವ ಇಂಜಿನಿಯರ್ ಇಲ್ಲಿ ಯಾವ ಕಾಲದಿಂದಾನು 3 ದಿನ ಇರೋದು.
ಕವರ್ ತುಂಬಾನು ಹಂಗೆ ಬಿಸಾಕೋದು, ಕವರ್ ತುಂಬಾನು ಹಂಗೆ ಬಿಸಾಕೋದು.
ಇದ್ರದ್ದು ಎಸ್ಟಿಮೇಟ್ ಆಗಿದೆ, ಇದ್ರದ್ದಾಗಿಲ್ಲ, ಅದು ಆಗಿಲ್ಲ, ಅದನ್ನ ಹಾಕು.
ಮಾಡಿಲ್ಲ, ಎಸ್ಟಿಮೇಟ್ ಮಾಡಿಲ್ಲ ಅಂದ್ರೆ ಇದು ಏನಾಗ್ಬೇಕಾಗಿದೆ? ಇದೆಲ್ಲ ನೀವು ತಗೊಂಡ್ ಬಂದು ಇಲ್ಲೆಲ್ಲ ಯಾಕೆ ಡಂಪ್ ಮಾಡಿದ್ದೀರಾ?
ಗಾಡಿ ಬರುತ್ತೆ ಮೇಡಮ್, ಬೆಳಗ್ಗೆ ಗಾಡಿ ಬರುತ್ತೆ ಮೇಡಮ್, ಬಸ್ಸಿನ ಗಾಡಿ ಬರುತ್ತೆ ಅಕ್ಕ, ಗಾಡಿಗೆ ಹಾಕಲ್ಲ ಅವರು, ಯಾಕಂದ್ರೆ 7:30ಗೆಲ್ಲ
ಎಲ್ಲ ಎತ್ತಿ ಅವೆಲ್ಲ ಎತ್ಕೊಂಡು ಹೋಗಿ ಎಲ್ಲ ಕ್ಲೀನ್ ಮಾಡಿ ಆ ಬ್ಯಾಕಲ್ಲಿ ಒಂದು ಫೆನ್ಸ್ ಕಾಂಪೌಂಡು ನೀವು ಆ ಮೋರಿ ಏನೋ ಮಾಡಿದ್ದೀರಲ್ವಾ?
ಕಾಂಪೌಂಡ್
ಹಾಂ, ಅದೇ ಅದ್ರದ್ದು ಮೇಲೆ ಆ ಫೆನ್ಸ್ ಹಾಕ್ಬೇಕಲ್ಲ. ಎಲ್ಲಿದ್ದೀರಿ ತಾವು? ಓಕೆ, ಈಗ ಮೂರ್ತಿಗೆ ತೋರಿಸಿದೀವಿ, ಅದೊಂದು ರೆಡಿ ಮಾಡಿಕೊಡಿ. ನನ್ಗೆ ಎಸ್ಟಿಮೇಟೇ ಆಗಿಲ್ಲಪ್ಪ ಸರ್.
ಇದಕ್ಕೆ ಮಾಡಿಲ್ಲ.
ನೀವು ಅವನಿಗೆ ಮತ್ತೆ ವಾಚ್ಮ್ಯಾನ್ ಮಾಡಿದ್ರೆ ಇಲ್ಲಿ ಇಷ್ಟೆಲ್ಲ ಅವ್ನು ಇದ್ಕೊಂಡೆಲ್ಲ ಸೇಫಾಗಿ ನೋಡ್ತಾ ಇದ್ದಾನೆ, ಪರವಾಗಿಲ್ಲ ಅಂದ್ರೆ ಅರ್ಥ ಆಗುತ್ತೆ. ಅವನು ಇದ್ಕೊಂಡು ಇದೆಲ್ಲ ಮಾಡೋನ ನೀವು ಯಾಕೆ ವಾಚ್ಮ್ಯಾನ್ ಮಾಡ್ತೀರಾ?
ಏನು
ಯಾವ ಊರಿಗೆ ಹೋಗೋದವರು?